ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡ ಅಂತ ಹೇಳ್ತಾ, ಹೆಡೆ ಎತ್ತಿದ ನಾಗರ ಹಾವು ಬೇಕಾರ ನಂಬು, ಈ ನಗುವಂತ ಹುಡುಗ್ಯಾರನ್ನ ನಂಬಡೋ ಗೆಳೆಯ ನಂಬಡ.
ಹಂಗ ಅಳು ಅಂತ ಗಂಡಸರ್ನು ನಂಬೇಡ್ರಿ ಗೆಳತ್ಯಾರ, ನಂಬೇಡ್ರಿ.
ಯಾರ ಸಂಬಂಧ ಹೇಳ್ತಿ?
ಯಾರ ಸಂಬಂಧ?
ಆ? ಬರ್ತಿ?
ಅಪರಿ, ನನ್ನ ಹೆಸರು ಭಕ್ತಿ.
ಅಪ್ಪನ ಬೇಡ, ಅಪ್ಪ ಅಂದ್ರೆ ತಲೆಗಳು ಹೇಳ್ತಾವ.
ಎಳೆ ಎಳೆ ಹಾಡಾತಾರು ಅವ್ರ ಹಾಡಿಗೆ ಕುಣ್ಯಾತಿ. ನಾ ಬೇಕಾಗೇನು ಪರಸು ಮಾಮ ಬೇಕಾಗೇನು ನಿನಗೆ?
ಮಾಮ ಬೇಕಾಗಿದ್ದಾನ.
ಸೊತ್ತಾತು ನಮ್ಮ ಬಾಳೆ ನಮ್ಮ ಸೊತ್ತಾತು.
ಅಲ್ಲ, ನಿನ್ನ ಹೆಸರಾರ ಬರ್ತೈತೆ ಅಲ್ಲೇ.
ನೀ ಮಮ್ಮ, ನೀ ಬ್ಯಾಂಕ್ ನೀ ಮನ್ಯಾಗ ಫುಲ್ ಕ್ಲಾಸ್ ಕಲ್ಸ್ಕೊಂಬಂದ್ಬಿಟ್ಟಿ ಆಕಿ. ಅಂದ್ರೆ ಪುರುಷನ ಸ್ಕಾರ್ಪಿಯೋ ಐತಿ, ಮೈಲಾರದ ಕ್ವಿಡ್ ಐತಿ, ಎರಡು ನಮಗ ಹಾಕೊಂಡು ಪ್ಲ್ಯಾನ್ ನಿಮ್ಮದ, ಹೌದಿಲ್ರಿ ಅಣ್ಣ? ಎಟ್ ನಾಟಕ ಕೆಬ್ಸಾರ ನೋಡ ತಂದೆ ಮಗಳಿಬ್ರು.
ಏನು ಮಾಡ್ರು ನಾವು ಮನಿ ಹಳೆಯಾರ ಮಾಡ್ಕೋಬೇಕ.
ಓಯ್ ಮಮ್ಮ, ಪ್ಲಾನ್ ಬೇರೆ ಐತಿ. Buy one get one free, one ತಗೊಂಡ್ರೆ ಒಂದು ಫ್ರೀ ಐತಿ ಅಂತ ಯಾಕ?
ನೀ ಏನಾಗ್ಬೇಕು?
ನಾನ ನಾ ಬುಚ್ಚಕಡವ.
ಅಯ್ಯೋ, ಇದು ಕ್ರಾಸ್ ಕಲೆಕ್ಷನ್ ಆಗೈತಿ ಇಲ್ಲಿ.
ಇಲ್ಲಿ ಕ್ರಾಸ್ ಕಲೆಕ್ಷನ್ ಅನ್ನ.
Buy one get one free ಐತಿ ಅಂದ್ರೆ ಮತ್ತೆ ಮಗಳನ್ನಾದ್ರೆ ನೀವು ಬಂದ್ಗಿದ್ದಿ ಪೋಸ್ ಹೊಡ್ ನಮಗೆ. ಅದೊಂದು ಅರ್ಥ ಆಗ್ಲಿಲ್ಲ. ಮತ್ ನೀನ್ ತೊಗೊಂಡೋಗಿ ಏನ್ ಮಾಡೋದೈತಿ?
ಧನ್ಯವಾದಗಳು, ಧನ್ಯವಾದಗಳು ಅಂತ ಹೇಳ್ತಾ ಏನಾದ್ರು ಮಾತಾಡ್ತೀವಿ ಅಂದ್ರೆ
ಅವ್ನ್ ತಿರುಗುಸೋರಿ ಇವ್ರು.
ನನಗೆ ಯಾಕೋ ಹಂಗ ಅನ್ಸತೈತಿ ಸಣ್ಣಗ.
ಏನಾದ್ರು
ಅವಿ, ಇದು ಡ್ರೆಸ್ ಹಿಂಗ ಏನ್ ನಿಮ್ಮ ಅಪ್ಪ ಕಟ್ ಮಾಡ್ಯಾನ?
ಡ್ರೆಸ್ ಹಂಗದ ಕಟ್ಟೇನ ನಾ ಏನು ಮಾಡಿಲ್ರಿ.
ಎಲ್ಲಿ ಬೇಕು ಅಲ್ಲೇ ಕಟ್ ಹೊಡೆದಿಲ್ಲ ಮಾವ.
ಅದು ನಮ್ಮ ಫ್ಯಾಷನ್ ರೀ.
ರಿಯಲಿ?
ಇದು ನಮ್ಮ ಫ್ಯಾಷನ್ ರೀ.
ರಿಯಲಿ?
ಹಾಂ, really.
Oh, so nice, I can't believe this. ಇದೇನಿದು?
ನಮ್ಮ ಅದು ಹೇರ್ ಸ್ಟೈಲ್ ಅದು.
ಹಿಂಗ?
ನಮ್ಮ ಫೇವ್ರೇಟ್ ಹೇರ್ ಸ್ಟೈಲ್ ಅದು.
ಹಿಂಗ?
ಹಾಂ.
ಇಂಗ್ಲೀಷ್ದಾಗ ಏನಂತಾರ ಅದಕ್ಕ?
ಹೇರ್ಸ್.
ಆ?
ಹೇರ್ಸ್.
ಏಯ್ ಹೋಗ.
ಕೂದ್ಲುಸ್ ಅಂತಾರ ಅದಕ್ಕೆ.
ಈಗ ಈಟ ಏಯ್ ಎಂತದ್ ಕಲಿಸಿ ಮಾವ ನೀ. ಈಗ ಏರ್ಸು ಏಳ್ಸು ಅಂತ ಚಾಲು ಮಾಡ್ಯಾಳ. ಏಯ್, ಜ್ಞಾನ ರೈತಲ್ಲಿ ಎಟ್ನೇ ಸಾಲಿ?
ಐದಂತೆ.
ಎಷ್ಟು ವರ್ಷದಿಂದ?
ಐದು ವರ್ಷದಂತ.
ಆ, ಐದು ವರ್ಷದಿಂದ ಬರೀ ಐದನೇತಿ. ಅಪ್ಪಿ, ಇಂಗ್ಲೀಷ್ ಬರ್ತಾನ?
ಇಂಗ್ಲೀಷ್ ರೀ, ಬರ್ತೈತ್ರಿ.
ಈಗ ಹಿಂಗದಳ, ನಾ ನಾಳೆ ಎಷ್ಟು ಕಂಪೌಂಡ್ ಹಾರ್ತಾಳೆ ಏನ? ಮ್ಯಾಲಿಂದ ಅಟ್ಟ ಕೇಳ್ಕೊತೋಲಿ. ಹಾ, ಇದಕ್ಕೇನತ್ತಾರು?
ಕೂದ್ಲುಸ್.
ಇದಕ್ಕೇನತ್ತಾರು?
ಕನ್ಸ್.
ಹ್ಮ್, ನಿಮ್ಮ ಅಪ್ಪನ ಮನಸ್ಸ ಇವತ್ತ. ಇದಕ್ಕೇನತ್ತಾರು?
ಮೂಗುಸ್.
ಇದಕ್ಕ?
ಕಿವೀಸ್.
ಇದಕ್ಕ?
ಗಲ್ಸ್.
ಗಲಸ. ಹ್ಮ್, ಬಾ. ಇದಕ್ಕೇನತ್ತಾರು?
ಅದಕ್ಕೆ ನನಗೇನು ಗೊತ್ತು?
ಇದಕ್ಕೇನತ್ತಾರು?
ಹ್ಯಾಂಡ್, ಕೈಸದ.
ಇದಕ್ಕ?
ಇದ ಬಳಸ.
ಹಾ, ಇದಕ್ಕ?
ಅಯ್ಯೋ, ಹೊಲಸು.
ಸುಮಾರು ಭಾಳ ಐತ್ರಿ ಮಾಮ, ಚುರುಕೈತಿ ಕರೆ. ಇರ್ಲಿ, ಏನಾದ್ರೂ ಇರ್ಲಿ ಅಂತ ಹೇಳ್ತಾ ಈಗ ಮತ್ತೊಂದು ಸುಂದರವಾದ ಗೀತೆಯನ್ನ ತೆಗೆದು ಬರ್ತಾ ಇದ್ದಾರೆ ಮಕ್ಕಳು. ಇದ್ರು ನಮ್ಮ ಹುಂಚ ತಾಯಂದ್ರ ಮೈಯಾಗ ಐತಿ, ಬೇಕಾರ ತಾಕತ್ತು ನೋಡ್ಬೇಕಾರ. ಒಂದ್ ಎರಡ್ ಮೂರು ಹೊಡ್ರಿ ಯಾವಾಗ ಚಪ್ಪಾಳೆ. ಹೆಂಗ ಎಟ್ಟು ಬೇಡ ನಮ್ಮ ಹೆಣ್ಮಕ್ಳನ್ನ ಹೆಚ್ಚ. ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತನು, ನೀ ಗಂಡ ಮಕ್ಳ ಕಡೆ ಆಗಿ ಮಾತಾಡು, ಯಾರ್ದು ಹೆಚ್ಚಾಕೈತಿ ನೋಡೇ ಬಿಡುನು.
ಏನ ಇನ್ನೊಮ್ಮೆ ಇದನ್ನ ತಿಳಿಸಿ ಹೇಳಲ್ಲ.
ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತನು, ನೀ ಗಂಡ ಮಕ್ಳ ಕಡೆ ಆಗಿ ಮಾತಾಡು, ಯಾರ್ದು ಹೆಚ್ಚಾಕೈತಿ ನೋಡೇ ಬಿಡುನು.
ಅಂದ್ರ ನೀ ಹೆಂಗಸ ನಾ ಗಂಡಸ?
ಏ ಇಲ್ಲಪ್ಪ, ನಾ ಗಂಡಸ, ನಾನಾ ಗಂಡಸ ಖರೆ. ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತಾನ ಅನ್ನತ, ನಾ ಅವ್ರ ತಾಯಂದ್ರ ಮನಿ ಮಗ ಆಗಿ ಮಾತಾಡ್ತಾನ.
ನೀ ಒಟ್ಟ ಒಂದ್ ಕೆಲಸ ಮಾಡು,
ಏನು ಹೇಳ?
ನೀ ಈಗ ಸದ್ದ ಮಾತಾಡತ್ತಿ ಹತ್ತು ನಿಮಿಷ ಹೆಂಗಸ ಆಗಿಬಿಡು.
ಹತ್ತು ನಿಮಿಷ ನಾ ಹೆಂಗಸ್
ಹಾ, ನೀ ಹೆಂಗಸ ನಾ ಗಂಡಸ.
ಆತ್ಲ ಹಂಗಾಗಲಿ
ಹೆಂಗ್ರೋ ಹುಡುಗೋರ್ಯ?
ಆತ ಆತ. ನಾ ಹತ್ತು ನಿಮಿಷ ಸಲುವಾಗಿ ನಾ ಹೆಂಗಸ ನೀ ಗಂಡಸ ನೋಡು, ಪವರ್ ಯಾರ್ದು ಹೆಚ್ಚೈತೆ ಅನ್ನೋದು.
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು,
ಹಿಂಗ ಅನ್ನಿ
ಒಂದಿಟ ಮೈಕ್ ತೆಳ್ ಕೇಳಿಸ.
ಯಾಕ
ಹೆಣ್ಮಗು ಮೀಸಿ ಬಂದಾವು, ದಾಡಿನೂ ಬಂದಾವು.
ಒಂದ್ ಐದು ನಿಮಿಷ ಪೂರ್ತಿ ಗಟ್ಟೆ ಹೆಣ್ಮಗು ಇಲ್ಲಾಂದ್ರೆ ಗಂಡಸ ಅದ ಅನ್ನೋದು ಗೊತ್ತೈತೆ ನಿನಗ.
ಹಾ
ಆತ ಇರ್ಲಿ, ಏನಾರ ಇರುವತ್ತು ನಾವು ಯಾಕೆ ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತಾನಂದ್ರ, ನಾವು ಹೆಣ್ಮಕ್ಳು ರೊಟ್ಟಿ ಬಡದಾಗ ರೊಟ್ಟಿ ಬೆಳಿ ಶವಾಸ ಮಾಡ್ತಾರೆ ನೀವು ಗಂಡಸ್ರ, ಅದಕ್ಕೆ ನೀವು ಹೆಚ್ಚಲ್ಲ, ನಾವು ಹೆಣ್ಮಕ್ಳನ್ನ ಹೆಚ್ಚ. ಬರೋಬ್ಬರ ಐತಿಲ್ರಿ ಇವಾಗ ಕೊಡ್ರಿ, ಬರೋಬ್ಬರ ಐತಂದ್ರ ಚಪ್ಪಾಳೆ ಹೊಡೀರಿ ನೀವು.
ನಿಲ್ಲ ನಿಲ್ಲ ನಿಲ್ಲ, ನೀ ಹೆಂಗಸ?
ಹಾ ಹಾ
ನೀ ಹೆಣ್ಣು, ನೀ ಕೋಳಿಯೋ ಹುಂಜೋ?
ಕೋಳಿ ಹುಂಜ,
ಏ ಒಂದಿಟ ಮೈಕ್ ತಾ ಇಲ್ಲಿ ಇನ್ನೊಂದು, ಅದಕ್ಕ ಹೇಳಿದನ್ನ. ತಾಪತ್ನ ಮೈಕ್ ಬ್ಯಾರೆ ಐತಿ, ಗಪ್ಪಿರ್ರೆ ಸುದ್ದಿ ಬ್ಯಾರೆ ಐತಿ.
ಕೋಳಿ ಹುಂಜ. ಅಯ್ಯೋ ಮಾಮ ಬಂದ
ಹಾ ಮಾಮ, ನೀ ಹಿಂದ್ ಕೂತ್ ಪುರ್ರ ಅನ್ನಸ್,
ಎಂದು ಕೂತು ಪುರ್ರ ಅನಸದ.
ನಾ ಬಾಜುಕ್ ನೆತ್ ಪುರ್ರ ಅನ್ನಸ್ತನ್.
ಹೆಂಗ ಪುರ್ರ ಅನಿಸರು ನಾ ಮಾತ್ರ ನೆಕ್ಕಿ ಬೀಜದ ಮಾತುಗಳೇ ಹೇಳ್ತಾನ.
ನೀ ಹುಂಜೋ ಕೋಳಿಯೋ?
Hello hello
ಹುಂಜೋ ಕೋಳಿ ಅಂದ್ರೆ ನಾ ಹುಂಜಲ,
ಏ ಇದೇ ಈಗ ಏನು ಹೇಳಿದಿ?
ಹೆಣ್ಮಕ್ಳ ಕಡೆಯಾಗಿ ಮಾತಾಡ್ತಾನ.
ನೀ ಹೆಂಗಸ?
ಹಲೋ.
ನಾ ಹೆಂಗಸ ಅಂದ್ರೆ ಹಾ ನಾ ಕೋಳಿ.
ಏಯ್ ಬಾಳ ಜಿಗದಾಡಿ ಬ್ಯಾಡ, ಪುಟಕ್ ಪುಟಕ್ ಬಿದ್ದಾವ.
ಹಾ ಹಂಗೆಲ್ಲ ಬೀಳುವುದಿಲ್ಲ ತೈತಿ, ಬೆಳಿಗ್ಗೆ ಒಮ್ಮೆ ಆಕೈತಿ, ಕುಟುಕು ಕೂತೈತಿ ಈಗ ಸದ್ಯ ಅದು.
ಹೌದು,
ಹಾ ಕುಡುಕು ಕೂತಂಗಾಗೈತಿ ಕೋಳಿ.
ಪರಸು ಮಾಮಂತಕ್ ಹೋಗ ಕಂದಾನ ಹಾಕ್ಸ್ತಾನೆ ನಾವು.
ಕಂದನ ಹಾಕ್ಸ್ಯಾನ, ಮತ್ತೆ ನಾ ಹಾಕ್ಸ್ತಾನೇನು ಹಾಕ್ಸ್ಯಾನ ಈಗ. ಇರ್ಲಿ, ಏನಾರ ಇರುವತ್ತು
ನೀ ಎಮ್ಮ್ಯೋ ಕ್ವಾನೋ?
ಎಮ್ಮೆ
ಅಯ್ಯೋ
ನಾ ಯಾರ?
ಮಾಮ ಏಮಿ
ಹಾ ಎರಡು ತೊಂದ್ರೆ ಕಬ್ಬಿನ ಪಡ್ದ ಬಿಡ್ತೀನಿ ಸುಮ್ಮೀರ್.
ಎರಡು ಮೇಯುವಣ ಬರೀ ಮೇಯ್ತಾ ಒಟ್ಟ ಏನ್ ಮುಂದಿನ ಏನು ಮಾಡಕ್ ಬರೋದಿಲ್ಲ. ಯಾಕಂದ್ರೆ ದೇವ್ರ ಕಡೆ ಕ್ವಾಣಾಗೈತಿ, ಕಾಲಾಗ ಚೀನಿನ ಬಡ್ತಾರ, ಮತ್ತೇನ್ ಮಾಡೋದು?
ಆ ಚಾಲು ಮಾಡ್ತೇನೆ, ನೀ ಕೈಯಾಗ ಹಿಡ್ಕೊಂಡ್ ಕೊಂಡ ಮನಸ್ಸ.
ಏನಾರ ಇರುವತ್ತು ನಾವು ಹೆಣ್ಮಕ್ಳನ್ನ ಹೆಚ್ಚಪ್ಪ. ನಾವು ರೊಟ್ಟಿ ಬಡ್ದಾಗ ರೊಟ್ಟಿ ಬೆಳಿ ಶವಾಜ್ ಮಾಡ್ತಾರೆ ನೀವು ಗಂಡಸರ, ಅದಕ್ಕೆ ನೀವು ಹೆಚ್ಚಲ್ಲ, ನಾವು ಹೆಣ್ಮಕ್ಳೇ ಹೆಚ್ಚು. ಬರೋಬ್ಬರಿ ಇತ್ತಂದ್ರೆ ಯಾವಾಗ ಹೊಡ್ರೆ ಮತ್ತೊಮ್ಮೆ ಚಪ್ಪಾಳೆ ಹೊಡೀರಿ ನೀವು. ಹೆಂಗ
ನಾವು ಮನಿಗೆ ಜೋಳ ತಂದು ಕೊಟ್ರನ ನೀವು ರೊಟ್ಟಿ ಬಡಿತೀರಿ.
ಹಿಂಗಾತ ಹಂಗಾರೆ ನೀವು ಮನೆಗೆ ಜೋಳ ತಂದು ಕೊಟ್ರೆ ನಾವು ರೊಟ್ಟಿ ಬಡಿತೇವೆ.
ನಾವ ತೆಪ್ಪಿ ಮನಿಗೆ ಜೋಳ ತಂದು ಕೊಡ್ದಿರ್ಕ ನಮ್ಮ ಅವ್ವನು ಭಾಳ ಸುಮಾರ.
ಏನು ಮಾಡ್ತಿದ್ರು?
ಅವಾಗ ಯಾಕ ಬೆಕ್ಕ ಮದಸ್ತಿದ್ದಳು.
ಈಗ ಏನಿದ್ರು ಒಲಿ ಬಂದ್, ಬರೇ ಗ್ಯಾಸ್.
ಗ್ಯಾಸ್ ಮ್ಯಾಗ ಹೋಯ್ಕೊಂಡು ಹಿಂದಿಂದ ನಿಂದು ಡುಬಾಸ್ ಅವಾಗ ಹಿಂಗ ಹೋಗುದ್ ನೋಡ್ನಿ.
ಏ ಇಲ್ಲಪ್ಪ, ಹಂಗೇನಿಲ್ಲ, ನಂದೇನು ಸುಟ್ಟಿರಂಗಿಲ್ಲ, ಸುಟ್ರನು ಹಿಂಗ ಹೋಗೋದಾಕೈತಿ.
ಯಾಕ ಹೆಂಗ?
ಹಿಂಗ
ಏ ಎಮ್ಮಿ ಬಾಯಿಲಿ.
ನಾ ಹಂಗೆಲ್ಲ ಬರೋದಿಲ್ಲ ತಗೋ.
ಹಾ
ಇರ್ಲಿ ಬಿಡ್ಲಿ, ಏನಾರ ಆವತ್ತು ನೀವು ಜೋಳ ತಂದು ಕೊಟ್ರೆ ನಾವು ರೊಟ್ಟಿ ಬಡಿತೇವತಿ. ನಾವ ಹೊಲದಾಗ ಕಸ ತೆಗಿಲಿಲ್ಲ ಅಂದ್ರೆ ಜೋಳ ಎಲ್ಲಿ ಮನಿಗೆ ಬರ್ತಿತ್ತು? ಮನಿಗೆ ಕಸ ಬರ್ತಿತ್ತು. ನಾವು ಹೊಲ ಹಸನ ಇಟ್ಟೇವತ್ತೆ, ಜೋಳ ಮನಿಗೆ ಬಂದೈತೆ. ಅದಕ್ಕೆ ನಾವು ಹೆಣ್ಮಕ್ಳನ್ನ ಹೆಚ್ಚು. ಬರೋಬ್ಬರ ಐತಿಲ್ಲವ? ಬರೋಬ್ಬರ ಇತ್ತಂದ್ರೆ ಚಪ್ಪಾಳೆ ಹೊಡೀರಿ. ಅಯ್ಯೋ ನನ್ನ ಹಣಿ ಬರ ನನ್ನ ಶಿವನ.
ಐ ಶಿವನನ ಆಗೈತಿ ನಿಮ್ ಬಾಳೆ.
ಹಾ,
ಹಾ ಮಮ್ಮ ಇದು ನೀನಮ್ ಹೇಳ.
ನಾವು ಹೆಣ್ಮಕ್ಳು ಕಸ ತೆಗ್ದಾಗ ಮನಿಗೆ ಜೋಳ ಬರ್ತಾವಿಲ್ಲ ಅಂದ್ರೆ ಮನಿಗೆ ಕಸ ಬರ್ತಿತ್ತು. ಅದಕ್ಕೆ ನಾವು ಹೆಣ್ಮಕ್ಳನ್ನ ಹೆಚ್ಚು.
ಹೊಲದ ಉತ್ತಾರ ಯಾರ ಹೆಸರ ಮ್ಯಾಗ ಐತಿ?
ಅಪ್ಪನ ಹೆಸರ ಮೇಲೆ ಐತೆ,
ಹೊಲದ ಉತ್ತಾರ ಯಾರ ಹೆಸರ ಮ್ಯಾಗ ಐತಿ?
ಅಪ್ಪನ ಹೆಸರ ಮೇಲೆ ಐತೆ.
ಅಪ್ಪನ ಬೈತ್ಯಾಗ ಏನ್ ಡೊಗ್ಗ ಹಾಕ ಬಂದಿ?
ಹೆಂಗಾತ ನಿದ?
ಹಾ
ಏ ಇಲ್ಲ ಇಲ್ಲ ಇಲ್ಲ, ಹೇಳಂಗಾರ ನಿಮ್ಮ ಹುಡುಗರ ಹವಾ,
ನಮ್ಮ ಪಿ ಜಿ ಹುಣಸಾಳ ಹುಡುಗರ ಹವಾ ಹೇಳ್ತನ್ ಕೇಳ.
ನಿಮ್ಮ ಪಿ ಜಿ ಹುಂಚಾಳ ಹುಡುಗರ ಹವಾ ಹೇಳ.
ಏ ನೀ ಅಲ್ಲೇ ಕುಂಡ ಬ್ಯಾಡ ಆಕಿ. ಹಾ ಆಕಿ ಅಲ್ಲೇ ಇರ್ಲಿಗಪ್ಪ. ಭೂಮ್ಯಾಗ ಬೆಳಿ ಐತಿ,
ಭೂಮ್ಯಾಗ ಬೆಳೆ ಐತಿ,
ಬಂದೂಕಿನ್ಯಾಗ ಬುಲೆಟ್ ಐತಿ, ನಮ್ಮ ಪಿ ಜಿ ಹುಣಸಾಳ ಹುಡುಗರ ಮೇಯಾಗ ಪವರ್ ಐತಿ.
ಬಂದುಕಿನ್ಯಾಗ ಬುಲೆಟ್ ಐತಿ. ಹಿಂಗೇನ
ಈಗ ಹೇಳ ಅವಾಗೋಡ ಹವಾ.
ಹೇಳಿ ಹೇಳ್ತಾನ ನೋಡ.
ಹಾ ಹೇಳ.
ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಮಳಿ ಆಗ್ಲಿಲ್ಲ ಅಂದ್ರೆ ಈ ಭೂಮಿ ಮಣ್ಣಿಗೆ ಕಿಮ್ಮತ್ತಿಲ್ಲತ್ತ. ಹೆಣ್ಣಿರ್ಲಿಲ್ಲ ಅಂದ್ರೆ ನಿಮ್ ಗಂಡಸರ ಜಾತಿಗೆ ಕಿಮ್ಮತ್ತಿಲ್ಲತ್ತ. ಎಟ್ಟು ಮಾಡ್ರೆ ಹೆಣ್ಮಕ್ಳನ್ನ ಹೆಚ್ಚಾತ.
ಈಗ ನಾ ಹೇಳ್ತೇನೆ ಕೇಳಿ ಇನ್ನೊಂದು.
ಏ ಏ ಮಾಮ, ಏ ಅಪ್ಪಿ, ನೀ ಯಾರ ಮಗ?
ಹಾ ಹಾ, ನಾ ಯಾರ ಮಗ?
ಹಾ
ನಾ ನಮ್ಮ ಅವ್ವನ ಮಗ.
ಏ ಇಲ್ಲ, ನಿನ್ನ ಪೂರ್ಣ ಹೆಸರು ಹೇಳ.
ಹೆಂಗ
ಅವ ಅವ್ರ ಅವ್ವನ ಮಗ ನಿಲ್ಲಿ, ಈಗ ಬರಬ್ಬರ್ ಮಾಡ್ತಾನೆ.
ಮನೋಜ್
ನಿನ್ನ ಪೂರ್ಣ ಹೆಸರು ಏನು?
ಮನೋಜ್ ಬಾಲಕೃಷ್ಣ ಅಂಬೇಕರ್.
ನಡಕ್ ಯಾಕೆ ಅವ್ವ ಬರ್ಲಿಲ್ಲ, ಅಪ್ಪ ಬಂದು ಹೇಳಂಗಾರ.
ಅದ ನಮ್ಮವ್ವ ಮಾಡಿದ ತ್ಯಾಗ ಅದ. ಹೇಳ್ರಿ ಮತ್ತೆ ನಿಮ್ಮ ಹವಾ ಹೇಳ್ರಿ ಹಂಗಾರ.
ಈಗ ಹೇಳ್ತಾನಿಲ್ಲ,
ಅದು ಕೊಟ್ಟಿದ್ದ
ಹಾ
ಹುಡುಗೋರ್ ಕೈಯಾಗ ಮೊಬೈಲ್.
ಏ ಮಾಮ ಬಿಟ್ಟಿ ಕೊಟ್ಟಿದ್ದ ತ್ಯಾಗ ಅಲ್ಲದ, ಅಪ್ಪ ಕೊಟ್ಟಿದ್ದ ವರ ಅದ.
ಹಾ
ಹಾ ಹಾ
ಅಪ್ಪ ಕೊಟ್ಟಿದ್ದು ವರ ಏನದ? ಹೇಳ ಹೇಳ, ನಿಮ್ಮ ಹುಡುಗರ ಹವಾ ಹೇಳ್ತಿದ್ದಿ ಹೇಳ.
ಹಾ ಹೇಳ.
ಹಾ
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕ್ರೆ ಸ್ಕ್ರೀನ್ ಹಾಳಾಕತ್ತಂತ.
ಏ ನಿಲ್ಲ ಇಲ್ಲಿ ನಿಲ್ ನಿಲ್ಲ ಮಾಮ, ಏನ್ ಬೇಕಾಗೈತಿ ನಿಂಗ? ಏನ್ ಬೇಕಾಗೈತಿ?
ಏನಿಲ್ತವ ಅವ್ರವ್ರು ಮಾತಾಡ.
ಹಂಗಲ್ಲ, ಈಗ ಕಾಮಿಡಿ ಮಾಡಕ ಕರ್ಸಿದಿರಿಲ್ಲ ನಮ್ಮನ್ನ. ಹಾ ಕಾಮ್ ಏನ್ರಿ ಏನಾರ ಮಾತಾಡ್ಕೋತ ನಿತ್ರ ಆತು.
ಹಾ
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕ್ರೆ ಸ್ಕ್ರೀನ್ ಹಾಳಾಕತ್ತಂತ, ಹೌದಾ?
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕರೆ ಸ್ಕ್ರೀನ್ ಹಾಳಾಗತೈತಿ.
ಅದ ತಪ್ಪು ಇಂತ ಹುಡುಗಿಯರ ಕೈಯಾಗ ಮೊಬೈಲ್ ಸಿಕ್ಕ್ರ ಹತ್ತರಿಂದ ಹದಿನೈದು ಹುಡುಗರ ಜೀವನಾನ ಹಾಳಾಕತ್ತಂತ.
ಹಿಂಗ ಆತ ಹಂಗಾರ ನೀನು ಹುಡುಗರ ಕಡೆ ಅದೇನೀಗ?
ಅಲ್ಲ, ನಮ್ ಕಾಕಾ ಕಡೆ.
ನೀ ನಿಮ್ಮ ಕಾಕನ ಕಡೆ. ಈಗ ಕಾಕಾನ ಕಡೆ ಅಂತಿ, ಆಗಲೇ ಪರಸು ಮಾಮನ ಕಡೆ ಅಂತಿ, ಆಮೇಲೆ ಕ್ವಿಡ್ ಮಾಮ ನಮ್ಮ ಮೈಲಾರಿ ಮಾಮನ ಕಡೆ ಅಂತಿ, ಯಾರ್ಯಾರ ಕಡೆ ಆಗಕ್ಕೆ ಅಂತ ಏನು ಅಪ್ಪನ ಮರತಿ ಆಮೇಲೆ.
ಹಾ ಹೆಣ್ಣ ಅಲ್ಲ, ಬಾಪ ಇಲ್ಲಿ, ಬಾಪ ಇಲ್ಲಿ, ಬಾಪ.
ಅಪ್ಪ ಅಂತಿ, ವೈ ಮಾಮ ಅಂತಿ, ಏನೇನಿದು ಸುದ್ದಿ?
ಹಾ ಮೈಕ್ ಕೊಡ್ಲಿ.
ಮೈ ಕೊಡ್ರಿ ಒಂದ್ ಸ್ವಲ್ಪ. ಅಪ್ಪ
ಕಿವಿ ಕೇಳೋದಿಲ್ಲ.
ಅಯ್ಯೋ ನನ್ನ ಹನಿ ಮಾರ.
ಮಾಮ ಅನ್ನ.
ಅಪ್ಪ
ಏಯ್ ಯಾರ ನಿಮ್ಮ ಅಪ್ಪ ಇಲ್ಲದ ನೋಡಿ ಬ್ಯಾಪ್ಪ.
ಅಯ್ಯೋ
ಅವನ್
ದೊಡ್ಡಪ್ಪ ಅನ್ಬೇಕಾ?
ಏಯ್ ಅವ ನನಗೆ ಸಂಬಂಧನೇ ಇಲ್ಲ ಅವ.
ಅಣ್ಣ ಅನ್ಬೇಕಾ?
ಅಯ್ಯೋ ಸತ್ ಬಾಟಿಗೆ ಉಪ್ಪು ಕಟ್ತಾಳೆ ಈಕಿ.
ಮಾಮ ಅನ್ನ.
ಕಾಕ ಅನ್ಬೇಕಾ?
ಆ ಸತ್ತವ ಮೂರು ವರ್ಷ ಸತ್ತ.
ಅಯ್ಯೋ ಮತ್ತೇನ್ ಅನ್ಬೇಕ?
ಮಾಮ ಅನ್ನಲ್ಲ, ಅನ್ಲಿಲ್ಲ ಅಂದ್ರೆ ಹಿಡಿದು ಬಾವು ಕಾಣಿಸ್ಬಿಡ್ತೀನಿ ಅವನು.
ಮಾಮ
ಮಾಮ ಬರೀ ಧ್ವನ್ಯಾಗ ಈ ನಮ್ಮನೆ ಕಿಕ್ ಐತಿ ಮತ್ತ.
ಮಾಮ
ಏಯ್ ಮಾಮ ಅಲ್ಲ,
ಮಾಮ
ಈಕೆ ನಾನು ಮಾಮನ ಮಾಡ್ತಾಳು.
ನಿನಗ ಅನ್ನತ್ತಿಲ್ಲ, ಅವ್ರ ಅಪ್ಪ ಅಂಜಿಸ್ ತೋರ್ಸಾತಾಳ.
ಹಾ
ಆ ಮಾಮ ಅಂತ ಹೇಳಿ.
ನನ್ನ ಇದು ಮಾಮನ ಬಿಡು.
ಆ ಆ ಮಾಮ
ಮಾಮ
ಆತ ನಾ ಮಾಮ ಹಂಗಾರ ಮನ್ಯಾಗಿದ್ದವ್ರು ಯಾರ?
ಅಪ್ಪ
ಅಪ್ಪ
ಮನ್ಯಾಗಿದ್ದವ್ರ ಅಪ್ಪ ಅಂತ ಮತ್ತು ನಾನು
ಅವ್ವ.
ಮಾಮ.
ಮಾಮ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಆಗಿಲ್ಲ ಇಲ್ಲಿ. ಇಲ್ಲಿ ವೋಟರ್ I D link ಆಗೈತಿ ಇಲ್ಲಿ.
ಇಲ್ಲಿ ಆಧಾರ್ ಕಾರ್ಡ್ ಪ್ಯಾನ ಇಲ್ಲಿ ನಕ್ಕಿ ವೋಟ್ರ್ I D link ಆದಂಗೆ ಆಗೈತೆ ನನ್ನ ಬಾಳೆ. ಏನಾದರೂ ಮಾತಾಡ್ತೀವಿ ಅಂದರೆ ಹಾಸ್ಯಕ್ಕೆ ಮಾತಾಡ್ತಾ ಹೇಳ್ತಾ ಮತ್ತೆ ನಗಿಸ್ಲಿಕ್ಕೆ ಬರ್ತೀವಿ. ಅದಕ್ಕಿಂತ ಮುಂಚೆ ಈಗ ಒಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾತಂಡದ ಹೆಮ್ಮೆಯ ಗಾಯಕರು ನಮ್ಮ.
ಬರ್ತಿ
ಅಪ್ಪರಿ, ನನ್ನ ಹೆಸರು ಭಕ್ತಿ.
ಅಪ್ಪನ ಬೇಡ, ಅಪ್ಪ ಅಂದ್ರೆ ತಲೆಗಳು ಹೇಳ್ತಾವ.
ಮತ್ತೇನ್ ಅನ್ನೋದ್ರಿ?
ಕರಿಯಲ್ಲ ಚಂದಿಲ್ಲ ಅನ್ನ.
ಮಾಮ ಮಾಮ ಅನ್ನ.
ಏಯ್ ನೀ ಬರೀ ಹಿಡ್ದು ಯಾವಾರ ನಿಂದ ಸರಿ ನೀವು ಕುಂದ್ರೋಗ.
ಏ ಅವಾಗ
ಒಟ್ಟು ನಂದೊಂದು ಎಲ್ಲಿ ಇಡ್ಲಿ ಅಂತ ಬರ್ತಾನ.
ಮಾಮ.
ಹಾಂ ಹೇಗದ ನೋಡು, ಹುಣಸೆ ಜಾತ್ರೆ ಟೊಬ್ಬ ಮಾರ ಆಗ್ಯಾನ. ಏ ಬಾ ಪೂಜೆ ನೀ ಆಯ್ತಾತ ಬಾ. ನಿನ್ನ ಹೆಸರೇನ ಪೂಜೆ?
ಭಕ್ತಿ.
ಭಕ್ತಿ.
ಹಾ.
ವಾವ್, ಭಕ್ತಿ ಇಟ್ಕೊಂಡು ಬರೀ ಇತ್ಲಕ್ಕೆ ಕರಿತಿಲ್ಲೋ ನಿನ್ನ. ಇರಲಿ, ಭಾಳ ಭಾಳ ಖುಷಿ ವಿಚಾರ ಏನ, ಒಳ್ಳೆ ಸಣ್ಣ ವಯಸ್ಸಿನೊಳಗೆ ಭಾಳ ಅದ್ಭುತವಾದಂಥ ಕೆಲಸ ನಮ್ಮ ಭಕ್ತಿ ಮಾಡತ್ತಾಳ. ಏನಪ್ಪ ವಿಶೇಷ ಅಂದ್ರೆ, ಇಲ್ಲೇನ ನೀವು ಪ್ರೀತಿಯಿಂದ ಅವಳ ಕಲೆ ನೋಡಿ ಕಾಣಿಕೆ ಕೊಡ್ತಿರಲ್ರೇನ, ನಿಜವಾಗಿ ಆ ಕಾಣಿಕೆನ ಅವಳು ಆಕೆ ಮನೆಗೂ ತೊಗೊಂಡು ಹೋಗಂಗಿಲ್ಲ, ತನ್ನ ಪರ್ಸನಲ್ ಚಾಕ್ಲೇಟು ಪೆನ್ನು ಯಾವುದಕ್ಕೂ ಯೂಸ್ ಮಾಡಂಗಿಲ್ಲ. ಬರುವಂಥ ಪ್ರತಿಯೊಂದು ಅದು ನೂರು ರೂಪಾಯಿ ಬರಲಿ, ಐನೂರು ಬರಲಿ, ಸಾವಿರ ಬರಲಿ, ಹತ್ತು ಸಾವಿರ ಬರಲಿನ ಎಲ್ಲ ರೊಕ್ಕ ಕಲೆಕ್ಟ್ ಮಾಡಿಕೊಂಡು ಬಂದಿರತಕ್ಕಂಥ ರೊಕ್ಕನ ತೊಗೊಂಡೋಗಿ ಒಂದು ಅನಾಥಾಶ್ರಮಕ್ಕೆ ಪ್ರತಿನಿತ್ಯ ಕೊಡುವಂಥ ಕೆಲಸ ನಮ್ಮ ಭಕ್ತಿ ಮಾಡತ್ತಾಳ್ರಿ.
Thank you, ಧನ್ಯವಾದಗಳು.
ನಿಜವಾಗಿ ಭಾಳ ಇದು ಖುಷಿ ಪಡುವಂಥ ವಿಚಾರ ರೀ. ಯಾಕಂದ್ರಣ್ಣ ಮಗ್ಗಲ್ದವಂಗ ಒಂದು ಹಿಮಾಲ್ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ ನಾವು. ಅಲ್ಲ ಫ್ಯಾಕ್ಟ್ ಹೇಳತ್ತೀನಿ ನಿಮಗೆ ದೋಸ್ತ, ಒಂದು ಹಿಮಾಲ್ ಕೊಡ್ಲಿ ಅಂದರೆ ಹೋಗೋ ಮರೆ ನನಗ ಇಲ್ಲ ನಿನಗೆಲ್ಲ. ಅದ್ರ ಮುಂಜಾನೆ ಬೆಳಗು ಮುಂಜಾನೆ ಕೇಳಬಾರ್ದು, ಯಾಕೆ ಬೆಳಗು ಮುಂಜಾನೆ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗಿರ್ತೀವಿ ನಾವು, ಅವಾಗ ಬೇಕಾದ ನೋಡ್ರಿ ಅಣ್ಣ. ಅದು ಪ್ರತಿಯೊಂದು ಅನಾಥಾಶ್ರಮದೊಳಗೆ ಅವಳು ಕೊಡುವಂಥ ಅಮೌಂಟು ಇದೇ ಅನಾಥಾಶ್ರಮ. ನಲವತ್ತ್ನಾಲ್ಕು ಮಕ್ಕಳು ಆ ಅನಾಥಾಶ್ರಮದೊಳಗದವು. ಸುಳ್ಳು ಹೇಳಿ ಅದೆಲ್ಲ ಏನಿಲ್ಲರಣ್ಣ, ಇದ್ದದ್ದು ಇದ್ದಂಗೆ ಹೇಳಿ ಬದುಕುವಂಥ ಕಲಾವಿದರು. ಅದಕ್ಕೆ ದಯವಿಟ್ಟು ಅವಳಿಗೆ ಇನ್ನೂ ಅತಿ ಹೆಚ್ಚಿನ ಶಕ್ತಿ ಆ ಭಗವಂತ ಕೊಡಲಿ ಅಂತ ಒಂದು ಸರಿ ಜೋರ ಚಪ್ಪಾಳೆ ಬರಲಿ ಅಣ್ಣ. Thank you, thank you so much.
Thank you.
ಭಕ್ತಿ ಅಲ್ಲಿ ಹೋಗಪ್ಪಾಜಿ.
ನಮಸ್ಕಾರ ಎಲ್ಲಾರ್ಗು. ಇಲ್ಲಿ ಕುಂತವ್ರಿಗೆ ಅಷ್ಟ ನಮಸ್ಕಾರ, ಹಿಂದೆ ಯಾರು ನಮಸ್ಕಾರ ಅನ್ನಂಗಿಲ್ಲ ನಾ, ಯಾಕಂದ್ರೆ ಭಯ ಇಲ್ಲ ಯಾರ್ದು. ಆಯ್ತಿಲ್ರಿ ಸೌಂಡ್? ಆರಾಮದಿರಿಲ್ಲ? ಊಟ ಮಾಡಿ ಬಂದಿರಿಲ್ಲ?
ಅವ್ರು ಊಟ ಮಾಡಿ ಬಂದಾರ, ದಯಮಾಡಿ ಕೆನಕ ಬ್ಯಾಡ.
ಯಾಕ?
ಎಟ್ಟು ಮಾರ ನಮ್ಮ ಹುಣಸಾಳ ಹುಡುಗರು ಅಂದ್ರೆ ಒಂಥರ ಹುಲಿ ಇದ್ದಂಗ.
ಯಾರಿಲ್ಲಂದ್ರ
ಹುಲಿ ರೊಚ್ಚಿಗೆ ಹೇಳುವುದಿಲ್ಲ, ರೊಚ್ಚಿಗೆ ಎತ್ತು ಬ್ಯಾಟಿ ಆಡ್ಲಾರ್ದ ಬಿಡುದೂ ಇಲ್ಲ.
ಅವ್ರ ರೊಚ್ಚಿಗೆ ಎದ್ರ ನಮಗ್ ಹುರುಪ್ ಬರ್ತೈತಿ ಸಾಂಗ್ ಹಾಡ್ಲಿಕ್ಕ.
ಹಿಂಗಂಜನ
ಸಾಂಗ್ ಹಾಡ್ಲಿಕ್ಕ
ಬಂದ್ರ ಇಲ್ಲಿ ಇಲ್ಲಿ ರೊಚ್ಚಿಗೆ ಸರ್.
ಸ್ಟಾರ್ಟ್ ಮಾಡ್ರಿ ನೀವು ಬರೋಕ್ಕಿಂತ ಮುಂಚೆ ಟ್ರ್ಯಾಕ್.
ಏಯ್ ಅದ್ ಚಾಲೂ ಮಾಡಿದೆ ಅಂದ್ರೆ ನಿನ್ನ ಲವರ್ ಮೇಲೆ ಆನೆ. ವಿಡಿಯೋ ಮಾಡಿರಪ್ಪ
ಗುಡ್, ಚಾಲು ಮಾಡೋಣವ, ಹೋಗಿ ಕುಂದ್ರನಿ.
ಅಣ್ಣ, ಬಂದ್ ಮಾಡ. ಏನ ಅಂದೆಲ್ಲ ಇನ್ನೊಮ್ಮೆ ಹೇಳ, ನಮ್ಮ ಹುಲಿಗಳು ರೊಚ್ಚಿಗೆದ್ರೆ ಏನದ?
ಅಂದ್ರೆ ಹುರುಪ್ ಬರ್ತೈತಿ ನನಗೆ ಸಾಂಗ್ ಹಾಡಾಕ ಅಂತಂದೆ.
ಯಾರಿಗೆ ಅವ್ರಿಗೆ ಅವ್ರ ರೊಚ್ಚಿಗೆದ್ರೆ ನೀನು ಹುರುಪ್ ಬರುತ್ತ?
ಹೌದ್, ನನ್ ಕೂಗ್ ಹಾಕ್ಬೇಕು ಅವ್ರ ಹಂಗ.
ಅವೇ ಊರಿಗೆ ಹೋಗೋ ದಾರಿ ಸಿಗಂಗಿಲ್ಲ ನೀನು ಹೊಳ್ಳಿ.
ಇಲ್ಲ, ಇವ್ರ ಹುಡುಗರು ಭಾಳ ಒಳ್ಳೆಯವ್ರು ಅದಾರ, ಚಲೋ ಅದಾರ, ಬಂಗಾರದಂತವ್ರು.
ಅಣ್ಣ ನಿಮಗ ಹುಲ್ಲು ಹುಲ್ಲು ಮಾಡ ಆತಾಳಿಗೆ ಈಗ ಮಾವ ಅಣ್ಣ ಎಲ್ರಿಗೂ ಅಂದ್ರೆ ನಿನಗೆ ದಾರಿ ಬಿಡ್ತಾರ ಅವ್ರು.
ಒಟ್ಟ ಅನ್ನಂಗಿಲ್ಲ ನಾನು.
ಅಣ್ಣ ಒಟ್ಟ ಅಗಸಿ ದಾಟಸ್ಬೇಡ್ರಿ ಅವತ್ತು. ಏ ಕಾಕ ಈಗ ಬಡಿಗೆ ಮುರಿಯಕತ್ತಿಲ್ಲ, ಅಯ್ಯೋ ನಿಮ್ಮ ಮಾವ ಅನ್ಲಾರ್ದಕ್ಕೆ ರೊಚ್ಚಿಗೆ ಎದ್ದು ಬಡಿಗೆ ತೊಗೊಂಡಾತ.
ಇಲ್ಲ, ನಾ ಸಾಂಗ್ನಾಗ ಅಷ್ಟ ಮಾವ ಅಂತೀನಿ, ಡೈರೆಕ್ಟಾಗಿ ಅನ್ನೋದಿಲ್ಲ.
ಹಾ ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ ಜೋರ ಚಪ್ಪಾಳೆ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡ ಅಂತ ಹೇಳ್ತಾ, ಹೆಡೆ ಎತ್ತಿದ ನಾಗರ ಹಾವು ಬೇಕಾರ ನಂಬು, ಈ ನಗುವಂತ ಹುಡುಗ್ಯಾರನ್ನ ನಂಬಡೋ ಗೆಳೆಯ ನಂಬಡ.
ಹಂಗ ಅಳು ಅಂತ ಗಂಡಸರ್ನು ನಂಬೇಡ್ರಿ ಕೇಳ್ತಾರ, ನಂಬೇಡ್ರಿ.
ಯಾರ ಸಂಬಂಧ ಹೇಳ್ತೀವಿ?
ಯಾರ ಸಂಬಂಧ ಹೇಳ್ತೀರಿ?
ನೀವು ಮಾಡಿದ ಮೋಸಕ್ಕೆ ಕಳುವಂತ ಜೀವನ ನಮ್ಮದಾಗೈತಿ ಈಗ. ಯಾರ ಮುಂದೆ ಹೇಳಕ್ಕಾಗೋಲ್ಲ, ಬಿಡಕ್ಕೂ ಆಗೋಲ್ಲ.
ನಾವು ಅಲ್ಲ, ನಾವು ನಾವೇನ್ ಮೋಸ ಹೋಗಿರಂಗಿಲ್ಲ.
ಯಾರಿಗೆ ಹೋಗಿರಿ ಯವ್ವ?
ಅಲ್ಲ ಹೇಳಿ ನೋಡೋಣ.
ಎಷ್ಟು ಚಂದ ಬರ್ತಾರೆ ಇವ್ರು. ನಿನಗೆ ನನಕಿನ್ನೂ ಚಲೋ ಹುಡುಗಿ ಸಿಗ್ತಾಳಂತ. ಮತ್ತ ನನ್ನ ಬಾಯಿ ಐತಿ ಸುಮಾರ, ಯಾಕೆ ಸುಮ್ಮನ
ಬಿಡ, ನಾನು ನಿನ್ ತಂಗಿ ಅದೇನಿ, ನೀ ಯಾವಕಿನಾರ ನೆನೆಸ್ಕೊಂಡು ನನಗ ಅನ್ನಕ್ ಹೋಗ್ಬೇಡ.
ಇಲ್ಲೇ ಕೊಂದ್ಲು.
ಈಗ ಡೈಲಾಗ್ ಹೇಳ್ತಾನ ಕೇಳ್ರಿ.
ಬೇಕಾದಾಗ ಮಾವ,
ಯಾವಲ್ಲ ಬಾವ
ಬೇಕಾದಾಗ ಮಾವ.
ಹೇಳೋ ತಮ್ಮ.
ತಮ್ಮ ಯಾರವ ಯಾಕಂದವ?
ಹಾ
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಾವೇನೇ ಮಾಡಿದ್ರು ತಮಾಷೆಗೆ.
ಹಲೋ ಚೆಕ್.
ಬರ್ಲಿ ಚಪ್ಪಾಳೆ. ಏ ತಡಿಯವಿ ಒಂದ್ ಸೆಕೆಂಡ್, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸಿ ಎಷ್ಟು ಸುಮ್ಮನೆ ಕೂತಾರ ಅವರು.
ಪಾಪ ಬಿಡು, ರೊಟ್ಟಿ ತಟ್ಟು ಕೈಲೆ ಎಷ್ಟಂತ ತಟ್ಟಬೇಕು ಅವರು.
ಆಯ್ ವಾವ್
ಆದ್ರೂ ವಾವ್
ಯವ್ವ ಸಾಕ್ ಬಿಡ್ರಿ, ನಾಳೆ ಮುಂಜಾನೆ ರೊಟ್ಟಿ ಮಾಡ್ಬೇಕು. ಈಕೆ ಸಂಬಂಧ ನೀವು ಪಾಟ್ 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 ಮಾತು ಮುಂಜಾನೆ ಹಿಂಗೆ ಮಾಡ್ಕೊಂತ ಕೂತೀರಿ. ಗರ್ಜನೆ ಹೆಂಗಿರ್ಬೇಕು ಗೊತ್ತನ?
ಹೆಂಗಿರ್ಬೇಕು
ಈಗ ನಮ್ಮ ಹುಣಸ್ಯಾಳ ಹುಡುಗರು ತೋರಿಸ್ತಾರ ನೋಡ, ಅನುಗುಳ್ರಿ.
ಗಂಡ್ಸುರ್ ಗಂಡ್ಸುರ, ಹೆಂಗ್ಸುರ್ ಹೆಂಗ್ಸುರ. ಹೆಂಗ್ಸುರ್ ಯಾವಾಗ್ಲೂ ಮೆತ್ತಗಿರ್ತಾರ.
ಹಾ ಮ್ಯಾತ್ ಮ್ಯಾತ್ಗನ ಯಾವಾರ ನಿಮ್ಮ ಬೇರೆ ಸೊಟ್ಟ ಇರೋದಲ್ಲ ಅವರು. ತಂಗಿ ತಂಗಿ.
ಹಲೋ.